ಚರ್ಚೆಗೆ ಗ್ರಾಸವಾದ ಕಾಂಗ್ರೆಸ್ನ ಚೊಂಬು ಜಾಹೀರಾತು. bjp ಮೋದಿ ಸರ್ಕಾರ ಕೊಟ್ಟಿದ್ದು ಚೊಂಬು ಮಾತ್ರ ಎಂದ ಕಾಂಗ್ರೆಸ್. ಚುನಾವಣಾ ಕಾವು ಏರುತ್ತಿದ್ದಂತೆ ರಾಜಕೀಯ ಪಕ್ಷಗಳು ಮತದಾರರ ಗಮನ ಸೆಳೆಯಲು ಇನ್ನಿಲ್ಲದ ಕಸರತ್ತಿನಲ್ಲಿ ತೊಡಗಿವೆ. ಬೇರೆ ಬೇರೆ ವಿಧಾನಗಳಿಂದ ಮತದಾರರನ್ನ ತಮ್ಮತ್ತ ಸೆಳೆಯಲು bjp ಹಾಗೂ ಕಾಂಗ್ರೆಸ್ ಪ್ರಯತ್ನಿಸುತ್ತಿವೆ. ಇದೇ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರ bjp ಸರ್ಕಾರ karnataka ಕ್ಕೆ ಅನ್ಯಾಯ ಮಾಡಿದೆ ಎಂಬುದನ್ನೇ ಚುನಾವಣಾ ವಿಷಯವಾಗಿಸಿರುವ ಕಾಂಗ್ರೆಸ್ ಇವತ್ತು ಬಿಡುಗಡೆ ಮಾಡಿರುವ ಮುಖಪುಟ ಜಾಹೀರಾತು ಚರ್ಚೆಯ ವಸ್ತುವಾಗಿದೆ. ದೊಡ್ಡ ಚೊಂಬಿನ ಚಿತ್ರವೇ ಪ್ರಧಾನವಾಗಿ ಕಾಣುವ ಈ ಜಾಹೀರಾತಿನಲ್ಲಿ ಮೋದಿ ಸರ್ಕಾರ karnataka ಕ್ಕೆ ಕೊಟ್ಟಿದ್ದು ಚೊಂಬು ಮಾತ್ರ ಎಂದು ಬಿಂಬಿಸಲಾಗಿದೆ. ಎಲ್ಲರ ಖಾತೆಗೆ ಹದಿನೈದು ಲಕ್ಷ ಹಣ ಹಾಕುವ ಚೊಂಬು, ರೈತರ ಆದಾಯ ಡಬಲ್ ಮಾಡುವ ಚೊಂಬು, ತೆರಿಗೆ ಹಂಚಿಕೆಯಲ್ಲೂ ಚೊಂಬು, ಬರ ನೆರೆ ಪರಿಹಾರದಲ್ಲೂ ಕೂಡ ಮೋದಿ ಸರ್ಕಾರ karnataka ಕ್ಕೆ ಚೊಂಬು ನೀಡಿದೆ ಎಂದು ಕಾಂಗ್ರೆಸ್ ಆರೋಪಿಸಿದೆ. ಜೊತೆಗೆ bjp ಜೆಡಿಎಸ್ನ ಇಪ್ಪತ್ತೇಳು ಸಂಸದರು ರಾಜ್ಯಕ್ಕೆ ಕೊಟ್ಟಿದ್ದು ಕೇವಲ ಚೊಂಬು ಎಂದು ಕಾಂಗ್ರೆಸ್ ಹೇಳಿದೆ. ಹಾಗಾಗಿ ಈ ಚುನಾವಣೆಯಲ್ಲಿ ರಾಜ್ಯದ ಮತದಾರರು ಬಿಜೆಪಿಗೂ ಚೊಂಬೆ ನೀಡಬೇಕು ಎಂದು ಹೇಳಿದೆ ಕಾಂಗ್ರೆಸ್. ಕಾಂಗ್ರೆಸ್ನ ಈ ವಿಭಿನ್ನ ಜಾಹೀರಾತು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಈ ಬಗ್ಗೆ ಚರ್ಚೆಯೂ ಬಹಳ ಜೋರಾಗಿದೆ. ಕೆಲವರಂತೂ ಇದು ನಿಜವಾದ ಜಾಹೀರಾತು ಹೌದಾ ಅಥವಾ ಎಡಿಟೆಡ್ ಫೋಟೋನಾ ಅಂತ ಕೇಳ್ತಾ ಇದ್ದಾರೆ. ಅಂದ್ರೆ ಕಾಂಗ್ರೆಸ್ ಪಕ್ಷ ಇಷ್ಟು ವಿಭಿನ್ನವಾಗಿ, ಇಷ್ಟು ಬೋಲ್ಡ್ ಆಗಿ bjp ವಿರುದ್ಧ ಜಾಹೀರಾತು ಕೊಟ್ಟಿದ್ದೇ ಕೆಲವರಿಗೆ ನಿಜ ಎಂದು ನಂಬೋದು ಕಷ್ಟ ಆಗ್ತಾ ಇದೆ. ಆದ್ರೆ ಅಸಾಮಾನ್ಯ ಕಾಲಕ್ಕೆ ಅಸಾಮಾನ್ಯ ಕಸರತ್ತುಗಳು ಬೇಕಾಗುತ್ತವೆ ಅಂತ ಕಾಂಗ್ರೆಸ್ಗೆ ಚೆನ್ನಾಗಿಯೇ ಗೊತ್ತು. ಮೋದಿ ಸರ್ಕಾರವನ್ನ ಕೆಳಗಿಳಿಸಲು ಇದು ಕೊನೆಯ ಅವಕಾಶ ಎಂದು ತೊಡೆ ತಟ್ಟಿರುವ ಕಾಂಗ್ರೆಸ್ ಮತದಾರರಿಗೆ ಮೋದಿ ಸರ್ಕಾರದ ಬಗ್ಗೆ ತಿಳಿಸಿಕೊಡುವ ಯಾವ ಪ್ರಯತ್ನವನ್ನು ಬಿಡಬಾರದು ಎಂದು ಹೊರಟಂತಿದೆ. ಇದೆಲ್ಲ ಎಷ್ಟು ಪ್ರಯೋಜನ ಆಗಲಿದೆ, ಮತದಾರ ಯಾರಿಗೆ ಮತ ಹಾಕ್ತಾನೆ, ಯಾರಿಗೆ ಚೊಂಬು ಕೊಡ್ತಾನೆ ಎಂದು ಕಾದು ನೋಡೋಣ.